ವೀಕ್ಷಕರೇ ನಮಸ್ಕಾರ. ನಾವಿವತ್ತು bidar ಜಿಲ್ಲೆದ chitaguppa ಅಂತ ಒಂದು ಹೊಸ ತಾಲೂಕಾಗ್ಯದ. ಸುಮಾರು 5-6 ವರ್ಷದಿಂದ ಆ ತಾಲೂಕಿನಲ್ಲಿ ನಾವು ಇವತ್ತು ಇದ್ದೀವಿ. ಇಲ್ಲೊಂದು ವಿಶೇಷ ವ್ಯಕ್ತಿಗೆ ನಿಮ್ಗೊಬ್ರು ಪರಿಚಯ ಮಾಡ್ಕೊಡ್ತೀನಿ. ಯಾಕಂದ್ರು ಇಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ವರ್ಷದಿಂದ ಇಲ್ಲಿ ನಾವೇನು ಪಾದರಕ್ಷೆ ತಯಾರು ಮಾಡೋದಂದ್ರು ನಮ್ bidar ಭಾಷೆಯಲ್ಲಿ ಚಪ್ಪಲ್ ತಯಾರು ಮಾಡೋದು ಅಂತ ಅಂತೇವಲ್ಲ ಅದು. chitaguppa ಚಪ್ಪಲ್ ಅಂತಂದ್ರೆ ಇಡೀ kalyana karnataka ದಲ್ಲಿ ಮತ್ತು ಬೇರೆ ಬೇರೆ ಕಡೆ ಕೂಡ ಬಹಳಷ್ಟು ಫೇಮಸ್ ಅಂತ ಇಲ್ಲಿನ ಜನರು ಕೂಡ ಮಾತಾಡ್ತಾರೆ. ಇಲ್ಲಿ ಸುಮಾರು ಏನಿಲ್ಲ ಅಂತಂದ್ರೆ ಒಂದು 50-60 ಅವರೊಂದು ಸಮುದಾಯದ ಒಂದು ಕಾರ್ಮಿಕರ ಕುಟುಂಬಗಳಿವೆ. ಅದರಲ್ಲಿ ಈಗ ಒಂದು 4-5 ಕುಟುಂಬಗಳು ಅದನ್ನ ತಮ್ಮ ಕಾಯಕವನ್ನ ಮುಂದುವರ್ಸ್ಕೊಂಡು ಹೋಗ್ಲತ್ತಾರ. ಅವ್ರ ಜೊತೆಗೆ ಮಾತಾಡರಿ ಮತ್ತು ಅವ್ರು ಯಾವ ರೀತಿಯಾಗಿ ಅದನ್ನ ಕೆಲಸ ಮಾಡ್ತಾರೆ ಮತ್ತು ಅವರು ಎಲ್ಲಿಂದ ಅದನ್ನ ಕಚ್ಚಾ ಸಾಮಗ್ರಿ ತರ್ತಾರ ಮತ್ತು ಅದು ಯಾವ ರೀತಿ ಮತ್ತೆ ಎಲ್ಲಿಂದ ಯಾವ್ಯಾವ ಜಿಲ್ಲೆ ಯಾವ್ಯಾವ ತಾಲೂಕಿನಿಂದ ಅದನ್ನ ಖರೀದಿ ಮಾಡ್ತಾರೆ ಜನ. ಇವತ್ತಿಗೂ ಕೂಡ ತಮ್ಮ ಕಾಯಕವನ್ನ ಬಿಡದೆ ಮುಂದುವರ್ಸ್ಕೊಂಡು ಹೋಗ್ಲತ್ತಾರಲ್ಲ, ಅವ್ರ ಜೊತೆಗೆ ಇವತ್ತು ನಾವು ಮಾತಾಡೋಣ, ಏನಂತರ ಕೇಳೋಣ ಬನ್ನಿ.
40 ವರ್ಷದಿಂದ ಮಾಡ್ತೇನೆ. ನಾ ಸಾಲಿ ಬಿಲ್ಲರ ಓದಿಲ್ಲ, ಇದೇ ಕೆಲಸ ಮಾಡ್ತೀನಿ ಅಂತೇಳಿ. ನಮ್ಮ ತಂದೆಯವ್ರು ಇಲ್ಲ, ನಮ್ಮ ತಂದೆಯವರು ಸಣ್ಣ ತಂದಾಗೆ ತೀರ್ಕೊಂಡ್ರ. ನಾವು ಸಣ್ಣವ್ರಿದ್ದೆವು ಅವಾಗ ಹಿಡಿದು ನಾ ಇದೇ ಕೆಲಸ ಮಾಡ್ತೀವಿ ಅಂತೇಳಿ.
ಎಲ್ಲಿ ಕಲ್ತಿದ್ದೀವಿ?
ಇದು ಹಳಿಕೇಡು, ದೊಡ್ಡ ಹಳಿಕೇಡು.
ಹ್ಮ್ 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 ಇವೆಲ್ಲ ಸಾಮಾನು ಎಲ್ಲಿಂದ ತರ್ತೀರಿ?
ಅವಾಗಿನ ಇದು ಬಸವ ಕಲ್ಯಾಣ ರೀ.
ಹ್ಮ್
ಬಸವ ಕಲ್ಯಾಣ, ಉದ್ಗೀರು, ಎಲ್ಲಿ ಪಡ್ತಲ್ ಬೀಳ್ತು ಅಲ್ಲಿಂದ ತರ್ತೇವೆ ಅಂತೇಳಿ.
ಹ್ಮ್ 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 ಅಂದ್ರೆ ಎಲ್ಲಿ ಎಲ್ಲಿಂದ ಬಂದು ಜನ ಇದು ಖರೀದಿ ಮಾಡ್ಕೊಂಡ್ ಹೋಗ್ತಾರೆ ಚಪ್ಪಲ್ಗಳು ನಿಮ್ಗೆ?
ಎಲ್ಲ ಊರ್ದ್ ಬರ್ತದ್ರಿ, ಹಂಗೇನಿಲ್ಲ. ಎಲ್ಲ ಹಳ್ಳಿ ಬಳ್ಳಿ ಎಲ್ಲ ಜನರು ಬರ್ತಾರೆ ಇಲ್ಲಿ.
ಎಲ್ಲಿಂದ? ನಮ್ bidar ಬಿಟ್ಟು ಬೇರೆ ಬೇರೆ ಜಿಲ್ಲೆ
ಹಾ, bidar ಬಿಟ್ಟು ಬೇರೆ ಬೇರೆ ಎಲ್ಲ ಕಡೆಯಿಂದ ಬರ್ತಾರೆ.
ಎಲ್ಲಿಂದ? ಕಮಲಪುರ.
ಕಮಲಾಪುರ, ಗುಲ್ಬರ್ಗಾನು ಬರ್ತಾರ್ರಿ.
ಹ್ಮ್
ಗುಲ್ಬರ್ಗ ಎಲ್ಲ ಎಲ್ಲ ಸರಿಯಾಗಿ ಸಿಗ್ತಾವಂತ ಅಲ್ಲಿ ಕೇಳ್ತಾರ, ಬರ್ತಾರ, ತಗೊಂಡ್ ಹೋಗ್ತಾರ.
ಹ್ಮ್ ಅಂದ್ರೆ ಸರಿ ಅಂದ್ರೆ ಏನ್ ವಿಶೇಷ ಅದ?
ಇದು ಅಂದ್ರೆ ಮಟೀರಿಯಲ್ ಏನ್ ಹ್ಯಾ ಮಾಡ್ತಾರಪ್ಪ ಅವ್ರು, ಗ್ಯಾರಂಟಿದ್ ಮಾಡ್ತಾರ.
ಹ್ಮ್
ಗ್ಯಾರಂಟಿದ್ ಮಾಡ್ತಾರ ಅಂತಂದ್ ಇಲ್ಲಿ ಬಂದ್ ತಗೊಂಡ್ ಹೋಗ್ತಾರ್ರಿ.
ಇಲ್ಲ, ನಿಮ್ ಚಪ್ಪಲ್ ಹಾಕೊಂಡ್ರು ಕಾಲಿಗದ ಏನ್ ಯಾವ ರೀತಿ?
ಹಾ, ಏನಿಲ್ಲ, ಇದು ಲೆದರ್ ಚಪ್ಪಲ್ ಇರ್ತದ್ರಿ, ತಂಪ್ ಇರ್ತದ.
ಹ್ಮ್
ಹಾ, ಕಣ್ಣೂರೆಲ್ಲ ಹಿಂಗಿರ್ತದ.
ಹ್ಮ್ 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 ಹ್ಮ್
ಅವ್ರ ಜೊತೆ ಕೂಡ್ಲತ್ತೀಗ 30 ವರ್ಷ ಐತ್ರಿ. 30, 20, 25 ವರ್ಷ ಐತಿ.
ಹ್ಮ್ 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 ನೀವು ಪೂರ ಪೂರ ತಯಾರ್ ಮಾಡ್ತೀರಾ ನೀವು ಏನ್ ಸುಮ್ಮ?
ನಮ್ಮ ಮಗಳಿಗೆ 20 ವರ್ಷನೇ ಕೇಳ. ನಮ್ಮ ಮಗಳು ಒಂದ್ ಎರಡು ಇಲ್ರಿ, ಅವ್ರ ಕೈ ಬಿಡ್ಕ ಹಿಂಗ್ ಪಟ್ಟಿ ತಯಾರು ಮಾಡ್ತೀನಿ, ಚಾಪರ್ ತಯಾರು ಮಾಡ್ತೀನಿ, ಎಲ್ಲ ಹಿಂಗ್ ಪಟ್ಟಿ ರೇಗಾರ ಹಾಕೋದು ಎಲ್ಲ ಮಾಡ್ತೀನಿ ರೀ ನಾ.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಕೊಯ್ಯೋದ್ ಮಾಡೋದೆಲ್ಲ ಮಾಡ್ತೀನಿ.
ಆಯ್ತು, ಈಗ 20, 19 ವರ್ಷ, 20 ವರ್ಷ ಐತ್ ನಾ ಅವ್ರ ಜೊತೆ ಕೊಡ್ಲತ್ತಿ. ಮೊದಲು ಕೊಡ್ತಿದ್ದಿಲ್ಲ.
ಅಂದ್ರೆ ನಿಮ್ ಟೋಟಲಿ ಇದೇ ಕೆಲಸ, ಬೇರೆ
ಹಾ, ಇದೇ ಕೆಲ್ಸ ರೀ, ಮತ್ತೆ ಏನ್ ಕೆಲ್ಸ ಇಲ್ಲ ನಮ್ದು.
ಬೇರೆ ಮಾಡಂಗಿಲ್ಲ.
ಏನ್ ಮಾಡಲ್ಲ.
ಇದರಿಂದ ನಿಮ್ದೆಲ್ಲ.
ಮನಿ ಕೆಲಸ ಮಾಡ್ಕೋಬೇಕು, ದುಕಾನ್ದ ಮನಿ ಕೆಲಸ ಮಾಡ್ಬೇಕು. ಅವ್ರ ಕೈ ಬಿಟ್ಟ.
ಮುಂಜಾನೆ ಎಷ್ಟು ಬರ್ತೀರಿ ಇಲ್ಲಿ?
ಮುಂಜಾನೆ 12:30 ಐತದ್ರಿ.
ಮತ್ ಸಂಜೆ ತನಕ?
ಮತ್ತೆ ಸಂಜೆ 7ಕ್ಕೆ ಹೋಗ್ತೀನಿ.
ಮಕ್ಕಳ ಮಾಡಲ್ಲರಿ ಇದು ಮುಂದೆ?
ಹಾ, ಮಕ್ಳು ಇಲ್ರಿ.
ಯಾಕ ಕಲ್ಸಿಲ್ಲ ಅವ್ರಿಗೆ?
ಕಲ್ಯಾಕ ಇಬ್ಬರು ಹೆಣ್ಮಕ್ಳು ರೀ, ಒಂದ್ ಮಗ ರೀ. ಅವ್ರಿಗೆ ಸಾಲಿ ಕಲ್ತಿದ್ದೆ, ಅವ್ರ ಹೊರಗ್ರಿ.
ಎಲ್ಲ ಸಾಲಿ ಕಲಿಯದಾರ ಇನ್ನ.
ಅವ್ರಿಗೆ ಸುಮ್ಮನೆ ದುಕಾನ್ದಾನು ಬಂದ್ ಕೊಡಲ್ರಿ ಅವ್ರು.
ಅಂದ್ರೆ ಮೊದಲಿನಂಗ ಈಗ ಬೇಡಿಕೆ ಇಲ್ಲ ಅಂತೀರಿ ಇದು ಜಾಸ್ತಿ?
ಏ, ಇಲ್ರಿ ಇಲ್ರಿ.
ಯಾಕ? ರೆಡಿಮೇಡ್.
ಈಗ ರೆಡಿಮೇಡ್ ಚಪ್ಪಲ್ ಹಚ್ಚಿರಲ್ರಿ ಎಲ್ರು, ಅದ್ರ ಸಲುವಾಗಿ ನಮ್ದು ಇದ್ರ ಕಡಿಮೆ ಆಗ್ಯದ ನಮ್ ಚಪ್ಪಲ್ ಮಾಡೋದು.
ಹ್ಮ್ ಹ್ಮ್ ಮೊದಲು ಬಹಳ ಬಂದಿದ್ದ.
ಮೊದಲ್ ಭಾಳ ಇತ್ರಿ, ರಾತ್ರಿ 12, 12:30 ತಕ ಮಾಡ್ತಿದ್ದೆ chappali. ಈಗ ಇಲ್ರಿ, ಕಡಿಮೆ ಆಗ್ಯದ ಈಗೆಲ್ಲ. ಇಲ್ಲೇ ಆರ್ಡರ್ ಮಾಡೋದು, ಇಲ್ಲೇ ಕೊಡೋದು.
ಎಲ್ಲೆಲ್ಲಿ?
ಇದು ನೋಡ್ರಿ, ಗುಲ್ಬರ್ಗ, ಬೆಂಗಳೂರು, ಬೆಂಗಳೂರು ಅಂತ ಬಸ್, ಕಮಲಾಪುರ, ಬಿಜಾಪುರ, ಈ ಕಡೆ ಎಲ್ಲ ಭಾಳ ಜನ ಬರ್ತಾರ್ರಿ.
ಏನದ ಅಂತದ್ ಖೂಬಿ ಇದ್ರಾಗ?
ಇದ್ರಾಗ ಅಂದ್ರು ಕಣ್ ತಂಪ್ ಇರ್ತಾವ್ರಿ, ಕಣ್ಣಿಗೆ ಅಸರ್ ಆಗಲ್ಲ, ಕಾಲಿಗೆ ಹೀಟ್ ಆಗಲ್ಲ. ನಮ್ ಮೈಯಾಗ ಏನ್ ಗರಂ ಇದ್ರ ಬಿಲ್ರಿ, ಅದು ಪಸಿನ ಕುಡ್ದಿ ಲೆದರ್ ತಂಪಿರ್ತದ ಮೈ ಕೈ ಎಲ್ಲ.
ಎಷ್ಟ್ ವರ್ಷ ಇತ್ತು ಒಂದ್ ಚಪ್ಪಲ್?
ಇದು ಒಂದ್ ವರ್ಷ ಗ್ಯಾರಂಟಿ ಕೊಡ್ತೇವ್ರಿ, 10 ತಿಂಗಳು ನಡೀತದ.
ಗ್ಯಾರಂಟಿ ಕೊಡ್ತೀರಿ?
ಹಾ, ಒಂದ್ ವರ್ಷ ಗ್ಯಾರಂಟಿ ಕೊಡ್ತೇವೆ.
ಹ್ಮ್ ಹ್ಮ್ ಟೋಟಲಿ ಮುಳುಗಿಳಿ ಏನೋ ನಡೆಯಲ್ಲ, ಹರಿದಾಗಲ್ಲ.
ಏನೇನಾಗಲ್ರಿ, ಅದು ಪೆಸ್ಟಿಂಗ್ ಉಚ್ಚೋದಿಲ್ಲ, ಏನಿಲ್ಲ.
ಏನಿಲ್ಲ, ಕಿತ್ತದು ಮಾಡೋದು ಏನಿಲ್ಲ.
ಜಾಸ್ತಿ ಹೊಲ್ದಾಗ ಕೆಲಸ ಮಾಡೋದು ಹೋಯ್ತದ.
ಎಲ್ಲ ಹೊಲ್ದಾಗ ಆಫೀಸರ್ ಯಾವ್ದು ಕೆಲಸ ಮಾಡ್ರಿ, ಎಲ್ಲ ರಫ್ ಅಂಡ್ ಟಫ್ ನಡೀತಾವ ಚಪ್ಪಲ್.
15 साल से चप्पल मैं ख़रीदता हूँ और इनकी शॉप 40, 35-40 साल से शॉप है इनकी। बहुत पुराने कारीगर है। यहाँ पे चेंज होके है ना, पहले दुकान उनकी वहाँ पे थी, ओल्ड सिटी के अंदर, बेस के अंदर थी, बाद में चेंज होके यहाँ पे है। तकरीबन 40-35 साल से इनकी दुकान है और अच्छे कारीगर है। चप्पलों की फिनिशिंग वगैरह सब अच्छी करते हैं।
ಏನ್ರಿ, ಏನ್ ರೇಟ್ ದಿಂದ ಕೊಡ್ತೀರ ಅವೆಲ್ಲ?
ಇದು 700, 500, 400 ನೋಡ್ ನೋಡ್ ಕೊಡ್ತೇವಂತ.
ಯಾವ್ಯಾವ ಚಪ್ಪಲ್ ತಯಾರು ಮಾಡ್ತೀರಿ ನೀವು? ಬೂಟು, ಚಪ್ಪಲ್ ಹೆಸರು ಹೇಳಿ.
ಬೂಟ್ ಇಲ್ಲ, ಬರೀ ಚಪ್ಪಲ್ ರೀ.
ಏನ್ ಹೆಸರು?
ಚಪ್ಪಲು, ಸ್ಯಾಂಡಿಲು ಮಾಡ್ತೇವೆ.
ಅವಕ್ ಏನ್ ಹೆಸರು ಕರಿತೀರ ನೀವಂದ್ರ?
ಹಂಗ ಏನೋ ಕರೀಲ್ರಿ ಹೆಸರು, ಇದೇ ಚಪ್ಪಲ್ ಅಂತ ಕರಿತೇವೆ. ಈಗ ಏನದಂದ್ರ ಒಂದ್ ಹಾ, ಕೋಲಾಪುರಿ ಅದು ಮಾಡಲ್ರಿ.
ಇಲ್ಲ, ಒಂದೊಂದು ಕೋಲಪುರಿ ಅದು ಇದು ಏನೇನೋ ಅಂತಾರೆ.
ಬರೀ ಇವೇ ಚಪ್ಪಲ್.
ಎಷ್ಟ್ ಮಾಡ್ತೀರಿ ತಿಂಗಳದಾಗ ಅಥವಾ ದಿನ ಎಷ್ಟು ಜೋಡಿ ಮಾಡ್ತೀರಿ?
ನಾವ್ ಒಂದ್ ದಿವ್ಸದಾಗ ಮೂರ್ ರೀ.
ಮೂರ್ ಜೋಡಿ ಮಾಡ್ತೀರಿ?
ಮೂರ್ ಜೊತಿ. ಮೂರ್.
ಮುಂಜಾನೆ ಸಂಜೆ ತನಕ?
ಹಾ, ಸಂಜೆ ತನಕ. ಇಬ್ಬರ್ ಕಲ್ತು ಮೂರ್ ಇಲ್ಲ ನಾಲ್ಕು ಕತಮ್.
ಆರ್ಡರ್ ಡೈಲಿ ಎಷ್ಟು ಬರ್ತಾವ?
ಡೈಲಿ ಅದೇ ಒಂದು ಎರಡು ಬರ್ತಾವ್ರಿ. ಮತ್ತೆ ಆ ಒಂದೆರಡರಾಗ ನಾವು ಮನಿ ಸಂಸಾರ ನಡೀತದ, ಇರ್ತೇವ ಅದ ಮತ್ತೆ.
ಹ್ಮ್ ಅಂದ್ರೆ ಒಂದ್ ತಿಂಗಳದಾಗ ಸುಮ್ಮನೆ ಎಷ್ಟಾಯ್ತದ ನಿಮ್ಗೆ ಆದಾಯ?
ಅದೇ ಒಂದ್ ತಿಂಗಳದ ಒಂದು 40 ಅಂತ ಹೇಳಿ, 40-50 ಆಯ್ತದ. ಮತ್ತೆ
ಅದಕ್ಕೆ ಸಾಮಾನ್ಯ ಎಲ್ಲ ಹೋಯ್ತದ ಅರ್ಧ.
ಹಾ, ಎಲ್ಲ ಹೋಯ್ತದ. ಅದಾಗ ಏನು ಇಟ್ಟು ಹೆಚ್ಚಿನೂ ಉಳಿಯಲ್ಲ, ಎಷ್ಟು ಉಳಿತದ ಒಟ್ಟದಾಗೆ ಜಿಂದಗಿ ಸಂಸಾರ ಮಾಡ್ಕೋಬಹುದು.
ಅಂದ್ರೆ ಮೊದಲು ಇದ್ದಂಗ ಈಗ ಹೆಂಗ?
ಇಲ್ಲ, ಮೊದಲು ಸರಿಯಾಗಿತ್ತು, ಈಗೇನಿಲ್ಲ. ಮೊದಲು ಏನಾದ್ರು ಸ್ವಲ್ಪ ಪಡ್ತಲ್ ಬೀಳ್ತಿತ್ತು, ಈಗ ಪಡ್ತಲ್ ಬೀಳಲ್ರಿ.
ಯಾಕ?
ಈ ಎಲ್ಲ ಮಟೀರಿಯಲ್ ಪಿರಿ ಆಗ್ಯದಲ್ರಿ. ಮಟೀರಿಯಲ್ ಆಗ ನೋಡ್ರಿ 40 ರೂಪಾಯಿ ಕಿಲೋ, 50 ರೂಪಾಯಿ ಕಿಲೋ ತರ್ತಿದ್ದೆವು. ಈಗ 150 ರೂಪಾಯಿ ಕಿಲೋ ಆಗ್ಯದ. 150, 200, 250, 300. ಅದಕ್ಕೆ
ಆಯ್ತು, ಈಗ ರೆಡಿಮೇಡ್ ಜಾಸ್ತಿ ಆಗ್ಯದ.
ರೆಡಿಮೇಡ್ ಜಾಸ್ತಿ ಆಗಿಂದ ಇದು ಸ್ವಲ್ಪ ಕಡಿಮೆ ಆಗಿದೆ.
ಈಗ ಜರ ಹಿಂದ್ಕಿನ ಜನನೇ ಜಾಸ್ತಿ ಉಡ್ತಾರ ನಿಮ್ಗೆ.
ನಮ್ದು ಹಿಂದ್ಕಿನ ಜನನೇ ಉಡ್ತಾರೆ. ಇದು ಯಾರಿಗೆ ತಂಪು ಬೇಕಾಯ್ತದ ಅವ್ರು ಬಂದು ಉಡ್ತಾರೆ ಇದು.
ಆರ್ಡರ್ ಕೊಡ್ತಾರ ನಿಮ್ಗೆ.
ಆರ್ಡರ್ ಕೊಡ್ತಾರೆ. ಹಿಂಗೇನದಂದ್ರೆ ಈ ಗರ್ಮಿ ಯಾರಿಗೆ ಬೇಕಾಯ್ತದ, ಈ ಥಂಡಿ ಬೇಕಂದ್ರೆ ಇಂಥವ್ರು ಬಂದು ನಮ್ಮಲ್ಲಿ ಆರ್ಡರ್ ಕೊಡ್ತಾರ.
ಈ ಮುಂದಕ್ಕಿನವ್ರು ಕಲಿಯತ್ತಾರ ಯಾರ?
ಮುಂದಕ್ಕೆ ಯಾರು ಇಲ್ರಿ.
ಯಾಕ?
ಏನ ಇದ್ರಾಗ ಏನ್ ಪಡ್ತಾನೆ ಇಲ್ಲಲ್ರಿ. ಪಡ್ತಾನೆ ಇಲ್ಲ, ಏನ್ ಕಲಿತಾರ? ಕಲ್ತ್ನು ಏನು ಇದು ಇಲ್ಲ. ಯಾಕ ಎಲ್ಲ ಮಟೀರಿಯಲ್ ಪಿರಿ ಹೋಗ್ಯದ, ರೆಡಿಮೇಡ್ ದುಕಾನ್ ಹೆಚ್ಚಿ ಆಗ್ಯಾವ. ಆಯ್ತು, ಇದೇನು.
ಅಂದ್ರೆ ಇಲ್ಲೇ ಮಾಡ್ತೀರಿ, ಇಲ್ಲೇ ಮಾರ್ತೀರಿ ನೀವು?
ಇಲ್ಲೇ ಮಾಡೋದು ಅದೇ ಮೂರ್ ಜೊತೆ ಮಾಡ್ತೇವ್ರಿ. ಮಾಡೋದು ಅದೇ. ಈ ಮಾಡೋದು ಈ ಕಾರೋಬಾರಿ ಇಲ್ಲ, ಈಗ ಹಚ್ಕೊಂಡ್ ಕುಂತಿದ್ದೇವೆ ಇಟ್ಟಿ.
ಕೇಳಿರಲ್ಲ ನೀವು ಇಷ್ಟೊತ್ತು ಇವರು ಎಷ್ಟು ವರ್ಷದಿಂದ ತಮ್ಮ ಕಾಯಕವನ್ನ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಇವತ್ತು ಅದಕ್ಕೆ ಜಾಸ್ತಿ ಬೇಡಿಕೆನೂ ಇಲ್ಲ. ಯಾಕಂತಂದ್ರೆ ಇವತ್ತು ನಾವು ಆಧುನಿಕ ಯುಗದಾಗ ಎಲ್ಲ ರೆಡಿಮೇಡ್ ಎಲ್ಲ ಹೆಚ್ಚಾಗ್ಯದ. ಇವತ್ತಿನ ಯುವಕರಂತೂ ಇದಂತ ಯಾಕೆ ಪಸಂದ್ ಮಾಡಲ್ಲ. ಯಾಕಂತಂದ್ರು ಇವತ್ತೆಲ್ಲ ರೆಡಿಮೇಡ್ ಬೇಕಾಗ್ಯದ ಅವ್ರಿಗೆ. ಆದ್ರೂ ಅವ್ರು ಹೇಳೋ ಪ್ರಕಾರ ಅದೊಂದು ವೈಜ್ಞಾನಿಕವಾಗಿ ಹೊಲ ಕೆಲಸ ಮಾಡೋರು, ರೈತರು, ಮಹಿಳೆಯರು ಇಂಥವ್ರೆಲ್ಲ ಹಿಂದಕ್ಕಿನ ಯಾರು ಪೂರ್ವಜರು ಹಿಡ್ಕೊಂಡು ಇವತ್ತಿನ ಯಾರಿದಾರಲ್ಲ ಅವರೆಲ್ಲರೂ ಕೂಡ ಜಾಸ್ತಿ ಬಳಕೆ ಮಾಡ್ತಾರಂತ ಅವ್ರು ಹೇಳ್ತಾರ. ಅಂದ್ರು ಅದು ಬಳಕೆ ಮಾಡೋದ್ರಿಂದ ಇವರು ಪಾದರಕ್ಷೆ ಏನ್ ತಯಾರು ಮಾಡ್ತಾರ ಅದು ಜಾಸ್ತಿ ಬಳಕೆ ಮಾಡೋದ್ರಿಂದ ಕಾಲಿಗೆ ಅದೆಲ್ಲ ತಂಪೆಲ್ಲ ಇರ್ತದ ಅಂತ ಅವ್ರು ಹೇಳ್ತಾರ. ಆದ್ರೂ ಇವತ್ತು ಆಧುನಿಕ ಯುಗದಾಗ ಇಂಥ ಒಂದು ಕಾಯಕ ಜೀವಿಗಳು ಕೂಡ ಇನ್ನೂ ಕೂಡ ತಮ್ಮ ಕಾಯಕ ಮುಂದುವರ್ಸ್ಕೊಂಡು ಹೋಗ್ಲತ್ತರು ಅನ್ನೋದೇ ಒಂದು ವಿಶೇಷ ಅಂತ ನಾವ್ ಹೇಳ್ಬೋದು. ನೋಡ್ಬೋದು ನೀವು ಅವರೆಲ್ಲರೂ ಎಷ್ಟು ಶ್ರಮಪಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ ಇದು chitguppa ಚಪ್ಪಲ್ ಅಂದ್ರೆ ಅತ್ಯಂತ ಫೇಮಸ್ ಅಂತ ಕೂಡ ಇಲ್ಲಿನ ಜನ ಮಾತಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.